ವಿಧಾನಪರಿಷತ್ತಿನ ಕಲಾಪದಲ್ಲಿಂದು ಸದಸ್ಯರೊಬ್ಬರ ಪ್ರಶ್ನೆಗೆ ಉತ್ತರಿಸಿದ ಜಲಸಂಪನ್ಮೂಲ ಸಚಿವ ಡಿಕೆ ಶಿವಕುಮಾರ್, ಕಾವೇರಿ ನೀರು ನಿರ್ವಹಣಾ ಪ್ರಾಧಿಕಾರದ ಆದೇಶದಂತೆ ತಮಿಳುನಾಡಿಗೆ ಕಳೆದ 4 ತಿಂಗಳಲ್ಲಿ 6,60,000 ಕ್ಯೂಸೆಕ್ ನೀರನ್ನು ಹರಿಸಲಾಗಿದೆ. ಹಾಗಿದ್ದು, ರಾಜ್ಯದ ರೈತರ ಬೆಳೆಗೆ ಹಾಗೂ ಕುಡಿಯುವ ನೀರಿಗೆ ಅಗತ್ಯವಿರುವ ನೀರನ್ನು ಸಂರಕ್ಷಿಸಲಾಗಿದೆ ಎಂದು ತಿಳಿಸಿದರು.
ಅದರಿಂದ ಒಂದು ಕನೆಕ್ಟಿವಿಟಿ ಮೇಲೆ ಸ್ವಲ್ಪ ಪ್ಲಾನ್ ಆಗಿ ಮಾಡಬೇಕಾಗ್ತದೆ. ಬಟ್ ನೀವು ಈಗ ನಾನು ನೆಕ್ಸ್ಟ್ ಶಾಸಕರನ್ನ ಕರಿತಾ ಇದ್ದೀನಿ, ಇನ್ನೊಂದು ರೌಂಡ್ ಕರಿತಾ ಇದ್ದೀನಿ. ಎಲ್ಲೆಲ್ಲಿ ಅವಶ್ಯಕತೆ ಇದೆ ದೊಡ್ಡ ರೋಡು, ಅದನ್ನು ಕೂಡ white topping is important. White topping ಆದ್ರೆ ಒಂದು 40 ವರ್ಷ ಏನೂ ಆಗಲ್ಲ ಅಂತ ನಾನು ತಿಳ್ಕೊಂಡಿದ್ದೀನಿ, 25-40 ವರ್ಷ ಕ್ವಾಲಿಟಿ ನೋಡಿದ್ರೆ. ಸೊ ಸರ್ಕಾರದಲ್ಲಿ ಈಗಾಗಲೇ ಸ್ವಲ್ಪ ಎನ್ಹಾನ್ಸ್ಮೆಂಟ್, ಟ್ಯಾಕ್ಸ್ ಕೂಡ ಎನ್ಹಾನ್ಸ್ಮೆಂಟ್ ಮಾಡ್ತಾ ಇದೀವಿ. ಗೌರ್ಮೆಂಟ್ ಎಷ್ಟೇ ದುಡ್ಡು ಕೊಟ್ಟರು ಕಾರ್ಪೊರೇಷನ್ನೇ ಅರ್ನ್ ಮಾಡಬೇಕು, ಕಾರ್ಪೊರೇಷನ್ನೇ ಮಾಡಬೇಕು. ಅದನ್ನ ಸ್ವಲ್ಪ ಹೊಸಾಗೆ ಸ್ವಲ್ಪ ಫೈನಾನ್ಷಿಯಲಿ ಸ್ಟ್ರೆಂತ್ ಯಾವ ರೀತಿ ಮಾಡ್ಕೊಳ್ಬೇಕು ಅಂತ ಮಾಡ್ತಾ ಇದ್ದೀರಿ. ತಮ್ಮ ಸಲಹೆ ಏನಾದ್ರು ಇದ್ರೆ ಸಪ್ರೇಟ್ ಆಗು ತಾವು ದಯವಿಟ್ಟು ಕೊಡಿ. ಖಂಡಿತ ಬೆಂಗಳೂರು ನಗರದ ಗೌರವ, ಸ್ವಾಭಿಮಾನ ಎಲ್ಲ ನಾವು ಉಳಿಸ್ಬೇಕಾಗಿದೆ. ಎಲ್ಲರೂ ಸೇರಿ ಒಟ್ಟು ಕೆಲಸ ಮಾಡೋಣ.
ತಾವು ಅರ್ಥ ಮಾಡ್ಕೊಳ್ಬೇಕು. ಚಕ್ರವರ್ತಿ ಸೂಲಿಬೆಲೆ ಅವ್ರ
ರಾಜ್ಯದಲ್ಲಿ 15 ವರ್ಷ ಮೀರಿದ ವಾಹನಗಳ ಸಂಚಾರವನ್ನು ಸ್ಥಗಿತಗೊಳಿಸಲಾಗುತ್ತಿದ್ದು, ಈಗಾಗಲೇ ಪೊಲೀಸ್ ಇಲಾಖೆಯಲ್ಲಿ 1,782 ವಾಹನಗಳನ್ನು ಈ ನಿಯಮದಡಿ ನಿಲ್ಲಿಸಲಾಗಿದೆ. 100 ಕೋಟಿ ರೂಪಾಯಿ ವೆಚ್ಚದಲ್ಲಿ ಪೊಲೀಸ್ ಇಲಾಖೆಗೆ ಅಗತ್ಯವಿರುವ ನೂತನ ವಾಹನಗಳ ಖರೀದಿಗೆ ಕ್ರಮ ಕೈಗೊಳ್ಳಲಾಗಿದೆ ಎಂದು ಸದಸ್ಯರ ಪ್ರಶ್ನೆಯೊಂದಕ್ಕೆ ಗೃಹ ಸಚಿವ ಡಾ ಜಿ. ಪರಮೇಶ್ವರ್ ಉತ್ತರಿಸಿದರು.